ಮೀಡಿಯಾದವ್ರಿಗೆ ಸ್ಪೆಷಲ್ thanks, ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಟೀಸರ್ ಹೌದು, ಸ್ವಲ್ಪ ಹೇಳಕ್ ಹೊರಟಿದ್ದೀವಿ. ಕತೆ ಇನ್ನಷ್ಟು ಬಾಕಿ ಇದೆ, ಆಡಿಯೋ ಲಾಂಚ್ ಇದೆ, ಟ್ರೇಲರ್ಲಿ ಇನ್ನಷ್ಟು ಹೇಳ್ತೀವಿ. ಆ್ಯಂಡ್ ರಿಲೀಸ್ ಅಂತ ಕೇಳಿದ್ರಿ, ಜುಲೈ ಮಂತಲ್ಲಿ we are planning to come out. So ಮತ್ತಿದು ಆಗಲೇ ಹೇಳ್ದಂಗೆ it is A ಮಣ್ಣಿನ ಕತೆ. ಕೊಡಗಿನ ಬಗ್ಗೆ ಈ ಥರ ಯಾರು ಕತೆ ಹೇಳಿಲ್ಲ. ಸೊ ನಾವು ಅದನ್ನ ಹೇಳಕ್ ಹೊರಟಿದ್ದೀವಿ. It is a untold story of Coorg. So ಆ ಥರ ನಾವು ಅದನ್ನ ನೇಮ್ ಮಾಡ್ತಾ ಇದ್ದೀವಿ. And it has come out very beautiful. ಅದರಿಂದನೇ ಪವೀಂದ್ರ ಮುತ್ತಪ್ಪ ಸರ್ ಕೂಡ ನಮಗೆ ಸಪೋರ್ಟ್ ಮಾಡೋಕೆ ಮುಂದೆ ಬಂದಿದ್ದಾರೆ. So it is a great feeling, Pavindra Muthappa sir. And I would like to thank all my team. And ಏನಾದರೂ ಕ್ವಶನ್ಸ್ ಇದ್ರೆ ಕೇಳ್ಬೋದು, so I can answer. ಹಾಂ, ಹೌದೌದು, real people story told in a fiction movie. ಇವರೆಲ್ಲ ಬದುಕಿದ್ದವರು, ಅವ್ರ ಬಗ್ಗೆ ನಾವು ಕತೆನ ಹೇಳಕ್ ಹೊರಟಿದ್ವಿ. ಎಲ್ಟು ಮುತ್ತ ಅಂತಂದ್ರೆ ಒಂದು ಎರಡು ಕ್ಯಾರೆಕ್ಟರ್ ಅದು, ಒಂದು ಎಲ್ಟು ಮತ್ತೆ ಇನ್ನೊಂದು ಮುತ್ತ ಅಂತ. ಸೊ ಮುತ್ತ ಅನ್ನೋ ಕ್ಯಾರೆಕ್ಟರ್ ಬಗ್ಗೆನೇ ಈ ಕತೆ ನಡೆಯುತ್ತೆ. ಅದನ್ನ it is a story narrated by Eltu.
Eltu ನಮ್ಮ ಡೈರೆಕ್ಟ್ರೇ.
ನಾನು ರೋಲ್ ಕೂಡ ಮಾಡಿದ್ದೀನಿ, ಎಲ್ಟು ಅನ್ನೋ ಪಾತ್ರ ಮಾಡಿದ್ದೀನಿ. It is A ಅಂದ್ರೆ ಟೀಸರ್ ನೋಡ್ದಂಗೆ ನವಿಲು ಮತ್ತೆ ನಾಗರಾವ್ದು ಕತೆ ಹೇಳಿದ್ದೀನಿ. ಈ ಹಾಲಲ್ಲಿ ಹಾವು ಬಂದಿದೆ ಅಂದ್ರೆ ಎಲ್ಲರೂ ಭಯ ಪಡ್ತೀವಿ. ಅದೇ ನವಿಲು ಬಂದಿದೆ ಅಂದ್ರೆ ಫೋಟೋ ತೆಗಿಬೇಕು, ಮುಟ್ಬೇಕು ಅಂತ ಅನ್ಸುತ್ತೆ. ಬಟ್ ಅದೇ ನವಿಲು ಅಷ್ಟು ಮುಗ್ಧವಾಗಿರೋ ನವಿಲು ಕೆಣಕದಾಗ ಅಷ್ಟು ಕ್ರೂರವಾಗಿ ಕಾಳಿಂಗ ಸರ್ಪನ್ ಕೂಡ ಸಾಯಿಸ್ಬೋದು ಅಂತ ಹೇಳಕ್ ಹೊರಟಿದ್ದೀನಿ. ನಾನು ಸಿನಿಮಾದಲ್ಲೇ ನೋಡ್ಬೇಕು ಸರ್. ಸರ್, ಅದನ್ನೇ ನಮ್ಮ ಮುತ್ತ ಅನ್ನೋ ಕ್ಯಾರೆಕ್ಟರ್ನ ನವಿಲಿಗೆ ಹೋಲಿಸ್ಕೊಂಡು ನರೇಟ್ ಮಾಡಕ್ ಹೊರಟಿದೀವಿ. ಬೇಸಿಕಲಿ ನೀವು ಟ್ಯಾಗ್ಲೈನ್ ನೋಡಿದ್ರೆ ಇನ್ನೋಸೆಂಟ್ ವೈಲ್ಡ್ ಅಂತ. ಸೊ ಅದೆರಡು ಪಿಕಾಕಲ್ಲಿ ಇದೆ ಅಂತ ಹೇಳಕ್ ಹೊರಟಿದೀವಿ. ಸೊ ಅವನ ಲೈಫಲ್ಲಿ ಏನೇನು ಘಟನೆಗಳು ನಡೆದ್ರೆ ಅವನು ವೈಲ್ಡ್ ಆಗ್ಬೋದು ಅಂತ we are trying to say. ಸಾವಿನ ಮನೆಗೆ ಡೋಲ್ ಬಡಿಯೋರು, ಎಸ್. ಇಲ್ಲ ಇಲ್ಲ, ನಾನಾಗ್ಲೇ ಹೇಳ್ದಂಗೆ they are the people who are alive. ಈಗಲೂ ಕೆಲವರು ಇದ್ದಾರೆ ಸಾವಿಗೆ ಡೋಲ್ ಬಡಿಯೋರು. ಅವ್ರ ಲೈಫಲ್ಲಿ ಕೆಲವೊಂದು ಘಟನೆಗಳು ನಡೆದ್ರೆ ಹೇಗೆ ನಡೀಬೋದು ಅನ್ನೋದು, ಅದ್ರ ಸುತ್ತನೇ ಕಂಪ್ಲೀಟ್ ಕತೆ ಇಲ್ಲ. But they are rooted as ಸಾವು ಡೋಲ್ ಬಡಿಯೋರು ಅಂತ.
ಸರ್, ಎಷ್ಟು ಲ್ಯಾಂಗ್ವೇಜ್ ಅಲ್ಲಿ ಬಿಡುಗಡೆ ಮಾಡ್ತಾರೆ?
<laughs> We are planning sir, Kannada ಅಂತೂ ಜುಲೈಯಲ್ಲಿ ಅಂತ ಅನ್ಕೊಳ್ತಾ ಇದೀವಿ. ಕೊಲಾಬ್ರೇಷನ್ಸ್ ಮಾತಾಡ್ತಾ ಇದೀವಿ. ಸೊ ಅದ್ರ ಬಗ್ಗೆ ನಮ್ಮ producer sir will tell you in detail. And ನೀವೊಂದು ಕೇಳಿದ್ರಿ, ಹೀರೋಯಿನ್ಗೆ ಏನು ಕೆಲಸ ಇದೆ ಅಂತ ಕೇಳಿದ್ರಿ. ಹೀರೋಯಿನ್ಗೆ ರೋಲ್ ಇದೆ ಸರ್. ಅಂದ್ರೆ ಅಲ್ಲಿ ನಾವು ಮಣ್ಣಿನ ಕಥೆ ಆಗಿರೋದ್ರಿಂದ ಎಲ್ಲನೂ ರೂಟೆಡ್ ಆಗಿ ತಗೊಂಡಿದ್ದೀವಿ ಸರ್.
ಬಿಟ್ಟು ಬೇರೆ ಬೇರೆ ಯಾರು?
ಈಗ ನಾವು ಹೊಸಬ್ರು ಇರೋದ್ರಿಂದ ನಾವು ಹೊಸಬ್ರು ಮಾಡಿದ್ದೀವಿ. Cockroach Sudhi sir known artist, ಮತ್ತು ನವೀನ್ ಪಡೀಲಣ್ಣ ಅಂತ ಮೇ ಬಿ ಗೊತ್ತಿರ್ಬೋದು ನಿಮಗೆ, ಅವರಿದ್ದಾರೆ, ಇವತ್ತು ಬರೋಕ್ಕಾಗಿಲ್ಲ ಅವರು. ಮತ್ತು ಯಮುನಾ ಶ್ರೀನಿಧಿ ಮ್ಯಾಮ್ ಅಂತ ಇದ್ದಾರೆ. These are the known artist. ಇನ್ನೆಲ್ಲರೂ ಹೊಸಬ್ರೆ. ಆ್ಯಂಡ್ ಹೊಸಬ್ರು ಅನ್ನೋದಕ್ಕಿಂತ ಈ ಕತೆಗೆ ಏನು ಬೇಕು ಅದನ್ನು ಮಾಡಿದ್ವಿ ಸರ್. ಈಗ ಕಾಕ್ರೋಚ್ ಸುಧಿ ಸರ್ ಅಷ್ಟೇ, ಆ ಪಾತ್ರಕ್ಕೆ ಅದು ಬೇಕಾಗಿತ್ತು, ಅದಕ್ಕೆ ಅವರಂತ ಅಪ್ರೋಚ್ ಮಾಡಿದ್ವಿ. ನಮ್ಮ ಕತೆ ಕೇಳಿದ್ಮೇಲೆ ತುಂಬ ಪ್ರೀತಿಯಿಂದ ಬಂದು ಒಪ್ಕೊಂಡು ಮಾಡಿಕೊಟ್ರು. ಈವನ್ ಪಡಿಲಣ್ಣ ಕೂಡ ಅಷ್ಟೇ, ಆ ಪಾತ್ರಕ್ಕೆ ಅವರೇ ಬೇಕು ಅಂತ ನಾವು ಇದು ಮಾಡಿದ್ವಿ. ಪ್ರಿಯಾಂಕಾ ಮಲಲಿ ಅಂತ ಅವರು ಇನ್ನೂ ಬಂದಿಲ್ಲ. ಸಾರಿ, ಇವ್ರ ಕ್ವಶನ್. ಕನ್ನಡ ಬಂದು ಮಡಿಕೇರಿ ಕನ್ನಡ ಸರ್. ಆಲ್ಮೋಸ್ಟ್ ಮಂಗಳೂರು ಶೈಲಿನಲ್ಲೇ ಬರುತ್ತೆ, but there is a thin line between it. Okay sir, I tell you. ಇದಕ್ಕೆ ಮುಂಚೆನೂ ಎರಡು ಇವೆಂಟಲ್ಲೂ I told, ನಾನು I was in medical field basically. Medical ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೆ. So peak of the career we left this ಈ ಮೂವಿಗೋಸ್ಕರನೇ. I mean movie ಅನ್ನೋದು ಮೊದಲಿಂದನೂ ಆಸೆ ಇತ್ತು. ಸೊ ಹಂಗಾಗಿ ಕರಿಯರ್ನ ಬಿಟ್ಟು ಮೂವಿ ಸ್ಟಾರ್ಟ್ ಮಾಡಿದ್ವಿ. ಹೌದು ಸರ್, ನನಗೆ all South Indian directors are my gurus, because ಎಲ್ಲ ಸಿನಿಮಾನು ಥಿಯೇಟ್ರಲ್ಲೇ ಹೋಗಿ ನೋಡ್ತಾ ಇದ್ವಿ, ಅವ್ರ ಇಂಟರ್ವ್ಯೂಗಳು ನೋಡ್ತಾ ಇದ್ವಿ, ಮತ್ತು ಶೂಟಿಂಗ್ ಅಂತೂ ಮಿನರ್ವಾ ಮಿಲ್ಲಲ್ಲಿ ಲೆಕ್ಕ ಇಲ್ದರಷ್ಟು ನೋಡ್ಬಿಟ್ಟಿದ್ದೀವಿ. ಅಲ್ಲಿಂದ ಒಂದಷ್ಟು ಕಲ್ತ್ಕೊಂಡು ಪ್ರಯತ್ನ ಮಾಡಿಕೊಂಡು we have ಈಗ ಎಲ್ಟು ಮುತ್ತ ಏನು ಕಾಣಿಸ್ತದೆ ಅದು ಮಾಡಕ್ಕೆ ಹೊರಟಿದ್ವಿ sir. Complete we shot in Coorg. 2-3 ದಿನ ಮಾತ್ರ ಕನಕಪುರದಲ್ಲಿ ಮಾಡಿದ್ವಿ.
ಓಕೆ, ಒಳ್ಳೇದಾಗ್ಲಿ. ಸಿನಿಮಾ ನೋಡಿ ನೋಡಿ ನಿರ್ದೇಶನ ಮಾಡುವಂಥದ್ದು ಬಹಳ ವಿಭಿನ್ನ, ಆದರೆ ಅಷ್ಟೇ ಅದ್ಭುತವಾಗಿ ಯಾರೋ ಒಬ್ರು ಎಕ್ಸ್ಪೀರಿಯನ್ಸ್ಡ್ ಡೈರೆಕ್ಟರ್ ಅನ್ನೋ ಒಂದು ಫೀಲ್ ಕೊಟ್ಟಿದ್ದೀರಾ. ಒಳ್ಳೇದಾಗ್ಲಿ ಸೂರ್ಯ ನಿಮಗೆ.
Thank you, thank you so much.